ಇಲ್ಲ, ಒಬ್ಬನೇ ಮಗ. ಬಟ್ ಅವನ ಆತ್ಮಕ್ಕೆ ಶಾಂತಿ ಆಗಲಿ. ಅವನ ಮಗ ತೀರ್ಕೊಂಡವನು, ಎಷ್ಟೋ ಜನ ನಿಮಗೆ ಗೊತ್ತಿಲ್ಲ.
ಸ್ವಲ್ಪ ಹಿಂದಕ್ಕೆ ಹಾಕಮ್ಮ.
ಯಾಕಂದರೆ ಅವನು ತೀರ್ಕೊಂಡು ಮೂಳೆ ಕ್ಯಾನ್ಸರ್. ಅವನ ಮೇಲೆ ನಂಗೆ ತುಂಬ ಅಭಿಮಾನ. ಈ ಸಂಸ್ಥೆ ಏನಾನ ಇಷ್ಟು ಲೆವೆಲ್ಗೆ ಬರ್ತದಂದರೆ ಅವನೇ ಕಾರಣ. ಈ ಸಂಸ್ಥೆಯನ್ನು ಇವತ್ತು ರಾಜ್ಯ ಲೆವೆಲ್ಗೆ ತಗೊಂಡೋಗಿದ್ದಾನೆ. ಗೌತಮು ಆತ್ಮ ಶಾಂತಿ ಆಗಲಿ ಅಂತೇಳಿ ನಾನು ಭಗವಂತನ ಪ್ರಾರ್ಥನೆ ಮಾಡ್ತಾ, ನೀವು ಬಂದಿರೋರೆಲ್ಲ ನನ್ನ ಮಕ್ಕಳುಗಳು, ನನ್ನ ಅಕ್ಕ ತಂಗಿರುಗಳು, ನನ್ನ ಅಣ್ಣ ತಂದಿರುಗಳು ಸಹ, ನಿಮ್ಗೆಲ್ಲರಿಗೂ ಅವನ ಆಶೀರ್ವಾದ ಎಲ್ಲರಿಗೂ ಬೀಳಲಿ. ಅವನು ಒಳ್ಳೆ ಬ್ರಿಲಿಯಂಟ್ ಹುಡುಗ. ಅವನಿಗೆ ಹದಿನಾರು ವರ್ಷ ಅವನು ಸಾಯ್ತಿರೋದು. ಒಳ್ಳೆ brilliant, S L C pass ಆಗಿದ್ದ. ಬಟ್ ಏನಪ್ಪ ಅಂದರೆ ನಾನು ಮಾಡ್ಕೊಂಡೆ, ಮಗ ಇಲ್ಲ. ಇವಾಗ ನೀವು ಬಂದಿರೋರೇ ನನ್ನ ಮಕ್ಕಳು, ಗುರುಗಳು. ನೀವು ಬಂದಿರೋ ನಮ್ಮ ಅಕ್ಕ ತಂಗಿ, ನನ್ನ ತಾಯಿಗಳು. ಪ್ರತಿ ವರ್ಷ ನಾನು ಈ ಚಿಕ್ಕದಾಗಿ ಮಾಡ್ತೀನಿ. ಮುಂದಿನ ವರ್ಷ ತುಂಬ ಜೋರಾಗಿ ಗ್ರ್ಯಾಂಡಾಗಿ ಮಾಡೋಣ. ಫಸ್ಟ್ ಆರಂಭ ಇದು. ಅವನು ಅವನ ಹೆಸರಲ್ಲಿ ಒಂದು ಅನಾಥಾಶ್ರಮ ಮಾಡ್ತಾ ಇದ್ದೀನಿ, ಅನಾಥಾಶ್ರಮ ಮಾಡ್ತಾ ಇದ್ದೀನಿ. ನನ್ನ ಜನವರಿ ನನ್ನ ಹುಟ್ಟುಹಬ್ಬ, ಐದಕ್ಕೆ ಹುಟ್ಟುಹಬ್ಬ. ಹೆಬ್ಬೂರಲ್ಲಿ ನೋಡಿದ್ದೀನಿ ಅವಳ ಜಾಗ, ಹೊನ್ನುಡಿಕೆಯಲ್ಲಿ ನೋಡಿದ್ದೀನಿ. ಐದು ಎಕರೆ ತಗೊಂತಾ ಇದ್ದೀನಿ. ಕಾಲಿಲ್ದವರಿಗೆ, ಕಣ್ಣಿಲ್ದವರಿಗೆ ಎಲ್ಲ ನಡೀತಾ ಐತೆ, ಮಾತುಕತೆ ನಡೀತಾ ಐತೆ. ಶೀಘ್ರದಲ್ಲೇ ತಗೊಂಡು ಒಂದು ನನ್ನ ಪ್ಲ್ಯಾನ್ ಏನಂತಂದರೆ, ಆ ಮಕ್ಕಳುಗಳಿಗೆ ಅಲ್ಲೇ ಒಂದು ಕ್ಲಿನಿಕ್ಕು, ಒಂದು ಡಾಕ್ಟ್ರು, ಎರಡು ನರ್ಸು ಅವ್ರು ನೋಡ್ಕೊಂಡು ಒಂದು ಐದು ಜನ ಊಟದ ವ್ಯವಸ್ಥೆ, ಒಂದು ದೊಡ್ಡ ಕಾಂಪೌಂಡ್ ಹಾಕಿ ತುಂಬ ಚೆನ್ನಾಗಿ ಮಾಡಬೇಕು ಅಂತ ತುಂಬ ಆಸೆ.
ಅಮ್ಮ, ಸುಮ್ಮನೆ ಇರಮ್ಮ.
ಅವನ ಹೆಸರೇ ಗೌತಮ್ ಅನಾಥಾಶ್ರಮ ಅಂತ ಮಡಗಬೇಕು ಅಂತ ಇದ್ದೀನಿ. ಅವನ ಮೇಲೆ ನಂಗೆ ತುಂಬ ಪ್ರಾಣ, ಅವನು ನನ್ನ ಮೇಲೆ ತುಂಬ ಪ್ರಾಣ. ಡ್ಯಾಡಿ ಎಮ್ ಎಸ್ ರಾಮಯ್ಯದಲ್ಲಿ ಅಡ್ಮಿಟ್ ಮಾಡಿದ್ದು ಎರಡು ವರ್ಷ. ನಾನು ಅವಾಗ ತುಂಬ ಬಡವ. ಇದೇ ಟೈಮಲ್ಲಿ ಅವ್ನ ಕಾಯಿಲೆ ಬಿದ್ದಿದ್ರೆ ಇಷ್ಟೊತ್ತಿಗೆ ಫಾರಿನ್ ಕಳಿಸಿ ಉಳಿಸ್ಬಿಡ್ತಿದ್ದೆ. ಅವಾಗ ದೇವರು ನನಗೆ ಶಕ್ತಿ ಕೊಟ್ಟಿರಲಿಲ್ಲ. ಇವಾಗ ನನ್ನ ದೇವರು ಎಲ್ಲ ಕೊಟ್ಟವನೇ, ಚೆನ್ನಾಗಿ ಕೊಟ್ಟವನೇ. ನಮ್ಮ ಪ್ರೀತಿಯ ರೇಣುಕಣ್ಣವರು ನನಗೆ ಸಾಯಂತಕ ಅಣ್ಣನ ಮರೆಯಂಗಿಲ್ಲ ನಾನು. ಅವರು ಅವರಿಂದ ನಾನು ಇಷ್ಟೊಂದು ಪಾಪ್ಯುಲರ್ ಫಿಗರ್ ಆಗಿದ್ದೀನಿ. ಬಟ್ ಅವ್ರು ಹಾಕೋ ಪೇಪರ್ ಸ್ಟೇಟ್ಮೆಂಟ್ ಇರ್ಬೋದು, ಪ್ರತಿಯೊಂದು ಅಷ್ಟೇ. ಅವರು ಒಂದು ಮಾತು ಹೇಳಿದರು, ಅದು ಹೇಳ್ಬಾರ್ದು, ಇವಾಗ ಸಭೆಯಲ್ಲಿ ಹೇಳ್ತೀನಿ. ಇವತ್ತವರೆಗೂ ನಾನು ಹತ್ತು ರೂಪಾಯಿ ಅವ್ರು ಕೊಟ್ಟವನಲ್ಲ, ನನ್ನ ಕೈಯಿಂದ ಅವ್ರು ದುಡ್ಡು ಇಸ್ಕೊಂಡವರಲ್ಲ. ಅವ್ರ ಗುಣ ಅಂಥದ್ದು. ಈ ಸಂಸ್ಥೆ ಬೆಳಿಬೇಕು ಅಂತ ಇದ್ರ ಹಿಂದೆ ಒಬ್ಬ ಇದ್ರು, ಪದ್ದು ಅಂತ ಮೈನು ಪಾಪ.
ಪದ್ಮನಾಭ.
ನಾವು ಪದ್ದು ಸಾರ ಬಗ್ಗೆ ನಾವು ಹೇಳೋದಿಲ್ಲ.
ಇವತ್ತು ನೆನ್ಸ್ಬೇಕು ನಾವು.
ಪಾಪ ಅವನು ಸ್ವಲ್ಪ ಮೈಂಡು ಇದಾಗೈತೆ.
ಅಪ್ಸೆಟ್ ಆಗಿ.
ಅವನ ಆತ್ಮನು ಶಾಂತಿ ಆಗಲಿ, ಅವನು ಚೆನ್ನಾಗಿ ರೆಡಿಯಾಗಿ ಬರಲಿ ಅಂತ ಅವನ ಹುಚ್ಚನ್ನ ಇದಕ್ಕೆ ಸೇರಿಸ್ಬಿಟ್ಟವ್ರು.